ಅಮ್ಮನಿಗೆ ಗುಡಿ ಕಟ್ಟಿದಿರಿ, ದಿನನಿತ್ಯ ನೆನೆಸ್ಕೊಳ್ತೀರಿ, ಪ್ರತಿ ಕ್ಷಣ ನೆನಪಿಸ್ಕೊಳ್ತೀರಿ. ಆದರೆ ನನ್ನ ಕುತೂಹಲ ಇರೋದು, ಇವತ್ತು ಅಮ್ಮ ಇದ್ದಿದ್ದಿದ್ರೆ ಏನಂದಿರೋರು ನಿಮ್ಮನ್ನು ನೋಡಿ?
Mostly no words. ಯಾಕಂದರೆ ಅವರು ನನಗಿಲ್ಲ ಅಂತ ಯಾವತ್ತೂ ಅನಿಸಿಲ್ಲ.
ಹ್ಮ್
ಡೈಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡ್ಬೇಕಾದ್ರೆ ಫಸ್ಟ್ ಅವ್ರಿಗೆ ಪೂಜೆ ಮಾಡಿ ಸೆಕೆಂಡ್ ದೇವ್ರಿಗೆ ಪೂಜೆ ಮಾಡ್ತೀನಿ. ನಾವೆಲ್ಲ ಹುಟ್ಟಿದಾಗ 4 ಜನ ಮಕ್ಕಳು, ಇಬ್ಬರು ಸಿಸ್ಟರ್ಸು, ಇಬ್ಬರು ಬ್ರದರ್, ನಾನು ಸೇರಿ ಇಬ್ಬರು ಇದು. ನಾನು ಒಬ್ಬನೇ ಕಾಲೇಜ್ವರೆಗೆ ಹೋಗಿದ್ದು.
ಹ್ಮ್
ಅವರು ಲೇಡೀಸ್ ಓದಲಿಲ್ಲ, ಬ್ರದರ್ 7th disconnect ಮಾಡಿದ್ರು. ಎಲ್ಲೋ ಒಂದು ಕಡೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಮ್ಮ ತಾಯಿ ಆ ಜೀರಿಗೆ ಡಬ್ಬೆಯಿಂದ 5 ರೂಪಾಯಿ ತೆಗೆದು 10 ರೂಪಾಯಿ ತೆಗೆದು, ಮಗನೇ ಚೆನ್ನಾಗಿ ಓದು, ಚೆನ್ನಾಗಿ ತಿನ್ನು. ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಮಾತ್ರ ನನಗೆ ನೆನಪಿದೆ. ತುಂಬ ನಾನು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ, ತುಂಬ ಸರಿ ನಾನು ಕೇಳ್ಕೊತಿದ್ದೆ ಏನಪ್ಪ ಅಂದರೆ, ನೀನು ಎಲ್ಲೋ ಒಂದು ಕಡೆ ಕಷ್ಟ ಸುಖ ಮನುಷ್ಯನಿಗೆ ಎಲ್ಲರಿಗೂ ಬಂದು ಹೋಗುತ್ತೆ.
ಹ್ಮ್
ಬಟ್ ಅವ್ರು ಹೇಳ್ತಿದ್ದೆ ಏನಪ್ಪ ಅಂದರೆ, ನೀನು 10 ಜನಕ್ಕೆ ಹೆಲ್ಪ್ ಮಾಡು, ನಿನಗೆ ನೀನು ಕಷ್ಟದಲ್ಲಿದ್ದಾಗ 9 ಜನ ಏನೋ ಜೆನ್ಯೂನ್ ರೀಸನ್ ಹೇಳಿ ಎಕ್ಸ್ಕ್ಯೂಸ್ ಆಗ್ತಾರೆ, ಎಸ್ಕೇಪ್ ಆಗ್ತಾರೆ.
ಹ್ಮ್
ಬಟ್ ಒಬ್ಬರು ನಿಮಗೆ ಕೈ ಹಿಡಿತಾರೆ. ಬಟ್ ನೀನು ಒಬ್ರಿಗೆ ನೋವು ಮಾಡು, 10 ಜನ ನೀನು ಉಲ್ಟಾ ನೀನು ನೋವು ಮಾಡ್ತಾರೆ. ಅವ್ರು ಓದಿಲ್ಲ, ಇಬ್ಬರು ಅಪ್ಪ ಅಮ್ಮ ಓದಿಲ್ಲ, ಬಟ್ ಅವ್ರು ಇರ್ತಕ್ಕಂಥ ಒಂದು, ನನ್ನ ನಿಜಕ್ಕೂ ಹೇಳ್ತೀನಿ, ನಾನು ಅವ್ರ ಹೊಟ್ಟೆಲಿ ಹುಟ್ಟಿದ್ದು ನಾನೊಬ್ಬ ನಿಜಕ್ಕೂ ಮಗನಾಗಿ ಅಂತನಲ್ಲ, ನಾನೊಬ್ಬ ಪುಣ್ಯವಂತ.
ಹ್ಮ್ ಹ್ಮ್
ಅವರು ಅಪ್ಪ ಅಮ್ಮ ಹೆಂಗಪ್ಪ ಅಂದರೆ, ಇವತ್ತು ನಾನು ದೇವಸ್ಥಾನ ಮಾಡಿರ್ಬೋದು, ಏನೇ ಮಾಡಿರ್ಬೋದು, ದೇವ್ರು ದುಡ್ಡು ಕೊಟ್ಟಿದ್ದಾನೆ ಅದು ಬೇರೆ. ಬಟ್ ಇವತ್ತು ಯಾರೇ ಆಗಲಿ ತಂದೆ ತಾಯಿನ ಪ್ರೀತಿಯಿಂದ ನಾವು ಏನು ನೋಡ್ಕೋತೀವಿ. ಇವತ್ತು ಎಷ್ಟೋ ಅನಾಥಾಶ್ರಮ ಬೇರೆ ಬೇರೆ ಏನೋ ಉಟ್ಕೊಂಡಿದ್ದಾವೆ. ಒಂದು ಹುಟ್ಟಕ್ಕೆ ಕಾರಣ ನಾವು ಮಕ್ಕಳೇ.
ಹ್ಮ್
ನಮ್ಮ ಕಷ್ಟದಲ್ಲಿ ಹುಟ್ಟಿ ಓದಿಸೋದಾಗಲಿ, ಇವತ್ತು ನನಗೂ 2 ಮಕ್ಕಳಿದ್ದಾರೆ, ದೇವ್ರು ನನಗೆಲ್ಲ ಕೊಟ್ಟಿದ್ದಾನೆ.
ಹ್ಮ್
ಅವನು ಜ್ವರ ಬಂದಾಗ ಇವತ್ತು ಪಕ್ಕದಲ್ಲಿ ಹಾಸ್ಪಿಟ್ಲ್ ಇದೆ, ಪಕ್ಕದಲ್ಲೇ ಮೆಡಿಕಲ್ ಶಾಪ್ ಇದೆ, ಪಕ್ಕದಲ್ಲೇ ಇದೆ. ಅವಾಗ ನಾನು ಹಳ್ಳಿಯಲ್ಲಿ ಹುಟ್ಟಿದಾಗ ಒಂದು ಆಫೀಸ್ ಇದಕ್ಕೆ ಮೆಡಿಕಲ್ಗೆ ಹೋಗ್ಬೇಕು ಅಥವಾ ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೆ 60-70 ಕಿಲೋಮೀಟ್ರ್ ಟ್ರಾವೆಲ್ ಮಾಡಬೇಕು.
ಹ್ಮ್
ಸೈಕಲ್ ಹೋಗ್ಬೇಕು, ಇಲ್ಲ ಎತ್ತಿನ ಗಾಡಿಯಲ್ಲಿ ಹೋಗಬೇಕು. ಅವಾಗೆಲ್ಲ ನಿಜಕ್ಕೆ ಹೆಂಗೆ ಕರ್ಕೊಂಡು ಹೋದರು, ನಮ್ಮನ್ನೆಲ್ಲ ಹೆಂಗೆ ಬೆಳೆಸಿದ್ರು ನಮ್ಗೆ ಗೊತ್ತಿಲ್ಲ ಅವ್ರು. ಬಟ್ ಅವ್ರ ಕಷ್ಟನ ನಮ್ಮ ಹತ್ರ ಯಾವತ್ತೂ ಹೇಳ್ಕೊಂಡಿಲ್ಲ, ಒಬ್ಬ ತಾಯಿಯಾಗಿ ಒಬ್ಬ ತಂದೆಯಾಗಿ. ಬಟ್ ಇವತ್ತು ನಾನು ಅನ್ಕೋದು ಏನಪ್ಪ ಅಂದರೆ, ನಮಗೆಲ್ಲ ಫೆಸಿಲಿಟೀಸ್ ಇದೆ ಬೆಂಗಳೂರಲ್ಲಿ. ಎಲ್ಲೋ ಒಂದು ಕಡೆ ಜ್ವರ ಬಂದಾಗ ನನ್ನ ಮಗನಿಗೆ ಅಥವಾ ಮಗಳಿಗೆ ಜ್ವರ ಬಂದಾಗ ನಾನು ಎಷ್ಟೋ ಸಲ ಅನ್ಕೋತೀನಿ, ಅಯ್ಯೋ ರಾಮ ದೇವ್ರು ಯಾಕೆ ಇಷ್ಟೊಂದು ಕಷ್ಟ ಕೊಡ್ತಾನೆ ಅಂತೇಳಿ.
ಹ್ಮ್
ಬಟ್ ಅವತ್ತು ನೀನು ವಿಚಾರ ಮಾಡಿದ್ರೆ ಅದ್ರ ಮುಂದೆ ನಾವು ಇವತ್ತೇನೂ ಇಲ್ಲ.
ಹ್ಮ್
ಹಾಗಾಗಿ ನಿಜಕ್ಕೂ ನನ್ನ ತಾಯಿ ನಾನು ಪಡೆದು ನಾನು ಇದು ಇವತ್ತೊಂದು ದೇವಸ್ಥಾನ ಮಾಡಿದ್ದೀನಿ. ಆ ಭಾಗದಲ್ಲಿ ಯಾರೇ ಹೋಗಿರ್ಬೋದು, ಸುರ್ಪುರ್ ಟು ಹುಣಸಿಗೆ ಹೋಗಬೇಕಾದ್ರೆ ನಮಸ್ಕಾರ ಮಾಡಿ ಪ್ರತಿ ಬಾರಿ ಯಾವ ವ್ಯಕ್ತಿನಾಗಲಿ ದೇವಸ್ಥಾನ ಅಂತ ಇದು ಮಾಡ್ತಾರೆ.
ಹ್ಮ್
ಹಾಗಾಗಿ ನಾನು ಇವತ್ತು ಬೆಂಗಳೂರಲ್ಲಿ ನಿಂತಿದ್ದೀನಿ, ಬೆಂಗಳೂರಲ್ಲಿ ಒಂದು ಹೆಸರು ಮಾಡಿದ್ದೀನಪ್ಪ ಅಂದರೆ ನನಗೆಲ್ಲ ಅವರೇ, ಅಮ್ಮನೇ.
ಅಮ್ಮನೇ. ವೀಕ್ಷಕರೇ, ದಯಾನಂದ್ ಅವರು ಮತ್ತು ಅವರ ಪಾರ್ಟ್ನರ್ ಸತೀಶ್ ಅವರು ಒಂದು ಪ್ರಾಜೆಕ್ಟ್ ಆರಂಭಿಸ್ತಾರೆ. ಅದಕ್ಕೂ ಮುಂಚೆ ಅವರು ಮಾರ್ಕೆಟಿಂಗ್ ಇಂಡಸ್ಟ್ರಿಗೆ, ಸೇಲ್ಸ್ ಇಂಡಸ್ಟ್ರಿಗೆ ಎಂಟರ್ ಆಗ್ತಾರೆ. ರೇಸರ್ಗಳನ್ನು ಮನೆ ಮನೆಗೂ ಹೋಗಿ ಮಾರ್ತಾರೆ ದಯಾನಂದ್ ಅವರು. ಅದಾದ ಮೇಲೆ ಒಂದು ಜೀವನ ಪಲ್ಲಟ ತೆಗೆದುಕೊಳ್ಳುತ್ತೆ. ಆಗ ಇವರಿಬ್ಬರು ಒಟ್ಟಿಗೆ ನಿರ್ಧರಿಸೋದೇನೆಂದ್ರೆ, ಸಣ್ಣ ಸಣ್ಣ ಕನಸುಗಳನ್ನು ಹೊತ್ತಿರೋ ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದವರ ಮನೆ ಕಟ್ಟುವ ಕನಸು ನನಸಾಗಬೇಕು. ಪ್ರತಿಯೊಬ್ಬರೂ ಕೂಡ ಬಾಡಿಗೆ ಕಟ್ಟೋ ದರದಲ್ಲಿ ಮನೆ ಬಾಡಿಗೆಯ EMI ಕಟ್ಕೊಂಡು ಹೋಗಬೇಕು, ಬ್ಯಾಂಕ್ಗಳಲ್ಲಿ EMI ಕಟ್ತಾ ಸ್ವಂತ ಮನೆ ಮಾಡ್ಕೊಳ್ಬೇಕು ಅಂತ ಇಲ್ಲಿವರೆಗೆ ಒಂದು 45,000 ಮನೆಗಳನ್ನು, ಫ್ಲ್ಯಾಟ್ಗಳನ್ನು ಕೊಟ್ಟಿದ್ದೀರಿ.
ಕೊಟ್ಟಾಗಿದೆ.
ಡೆಲಿವರ್ ಆಗಿರೋದು 45,000 ಫ್ಲ್ಯಾಟ್ಗಳು. DS-MAX ನಾನು ಕೂಡ ಒಂದು ಎರಡು ಫ್ಲ್ಯಾಟ್ಗಳನ್ನು ನೋಡಿದ್ದೀನಿ. ಬಹಳ ಸ್ಪೇಷಿಯಸ್ ಆಗಿರುತ್ತೆ, ವೆಂಟಿಲೇಟೆಡ್ ಇರುತ್ತೆ, ಬಾಲ್ಕನೀಸ್ ಇರುತ್ತೆ. ಆ ಕನಸುಗಳ 45,000 ಕುಟುಂಬಗಳ ಕನಸುಗಳನ್ನು ನೀವು ನಿಜ ಮಾಡಿದ್ದೀರಿ. ಏನು ಪ್ರೇರೇಪಣೆ ಮಾಡ್ತು ನಿಮಗೆ? ಬಡ ಮತ್ತು ಮಧ್ಯಮ ವರ್ಗದ ಜನರಿಗೋಸ್ಕರ ನಾವು ಕೆಲಸ ಮಾಡಬೇಕು ಅಂತ ಏನು ಪ್ರೇರೇಪಣೆ ಮಾಡ್ತು?
ಬಟ್ ನಾವು ಮೋಸ್ಟ್ಲಿ ಹುಟ್ಟಿದಾಗ ನಮ್ಮದೆಲ್ಲ ಮಣ್ಣಿನ ಛತ್ರಿ ಮನೆ, ನೀವು ಹಳ್ಳಿ ಕಡೆ ನೋಡಿರ್ಬೋದು.
ಹ್ಮ್ ಹ್ಮ್
ಮರಗಳು ಹಾಕಿ ಮಣ್ಣ, ಮಳೆ ಎಲ್ಲ ಬಂದಾಗ ನನಗೆ ನೆನಪಿದೆ, ಎಲ್ಲ ನಮ್ಮದೆಲ್ಲ ಜಾಯಿಂಟ್ ಫ್ಯಾಮ್ಲಿ. ಅಪ್ಪನಿಗೆ 4 ಜನ ಬ್ರದರ್ಸು. ಮಳೆ ಬಂದಾಗೆಲ್ಲ ಸೋರ್ತಾ ಇತ್ತು ನಮ್ಮ ಮನೆಗಳು.
ಹ್ಮ್
ಅವಾಗೆಲ್ಲ ನಮ್ಮ ತಾಯಿಯೆಲ್ಲ ಈ ತಡ್ಪಲ್ ಅಂತ ಬರುತ್ತೆ, ತಾಡ್ಪಲ್ ಅಂತ ಬರುತ್ತೆ, ಅದನ್ನೆಲ್ಲ ಹಾಕಿ ನಮ್ಮನ್ನೆಲ್ಲ ಮಲಸೋರು ರಾತ್ರಿ ಎಲ್ಲ.
ಹ್ಮ್ ಟಾರ್ಪಲ್. ಹ್ಮ್ ಹ್ಮ್
ನನಗೆ ಅನ್ಎಕ್ಸ್ಪೆಕ್ಟೆಡ್ ಬೆಂಗಳೂರು ಬಂದಿದ್ದು, ನಾನು ಬೆಂಗಳೂರು ಬರಬೇಕು, ಬೆಂಗಳೂರಲ್ಲಿ ಸೆಟ್ಲ್ ಆಗಬೇಕಂತ ನಾನು ಅಂದ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಕೆಂಪು ಬಸ್ಸು ನನಗೆ ಬೆಂಗಳೂರು ಎಳ್ಕೊಂಡು ಬಂತು. ಕಷ್ಟ, ನಾನು ಏನೋ ಒಂದು ಕಡೆ ಮಾಡಬೇಕಂತೇಳಿ ಬಂದಾಗ ವಾಪಸ್ ಬೆಂಗಳೂರಿಗೆ ಒಂದು ಊರಿಗೆ ಹೋಗಬೇಕು, ನಾನು ಕೆಲಸ ಸಿಗದೇ ಇದ್ದಾಗ 2-3 ಕಂಪ್ನಿ ಟ್ರೈ ಮಾಡ್ತೀವಿ, ನೀವು ಓದಿಲ್ಲ, ನಿಮ್ಗೆ ಇಂಗ್ಲೀಷ್ ಬರಲ್ಲ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಅಂತೇಳಿ ರಿಜೆಕ್ಟ್ ಮಾಡ್ತಾರೆ.
ಹ್ಮ್
ರಿಜೆಕ್ಟ್ ಮಾಡಿದಾಗ ಹೋಗ್ಬೇಕಂತಂದಾಗ ನನಗೊಂದು ಕಂಪ್ನಿ ಸಿಗುತ್ತೆ, ಅದೇ ನಮ್ಮ ಸತೀಶ್ ಸರ್ ಇರ್ತಕ್ಕಂಥ ಕಂಪ್ನಿ.
ಹ್ಮ್ ಹ್ಮ್
ಆವಾಗ WW ಅಂತ ಒಂದು ಕಂಪ್ನಿ ಇರುತ್ತೆ, ಹೋಲ್ಸೇಲ್ ವೇರ್ಹೌಸ್ ಇಂಡಿಯಾ ಲಿಮಿಟೆಡ್ ಅಂತೇಳಿ. ಆ ಕಂಪ್ನಿಲಿ ಆಲ್ರೆಡಿ ನಮ್ಮ ಸತೀಶ್ ಅವರು ಸೀನಿಯರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ನಾನು ಆ ಕಂಪ್ನಿಗೆ ಇಂಟರ್ವ್ಯೂಗೆ ಹೋಗ್ತೀನಿ. ಆ ಇಂಟರ್ವ್ಯೂಗೆ ಹೋದಾಗ ಗೊತ್ತಾಗುತ್ತೆ ಇದು ಮಾರ್ಕೆಟಿಂಗ್ ಕಂಪ್ನಿ ಅಂತೇಳಿ.
ಹ್ಮ್
ಅಲ್ಲಿ ಬೆಳಗ್ಗೆ ಒಂದು ಬಾತ್ರೂಮಲ್ಲಿ ಸ್ನಾನ, ದಿನನಿತ್ಯದ ಕೆಲಸ ಒಂದೇ ಬಾತ್ರೂಮಲ್ಲಿ ಎಟ್ ಎ ಟೈಮ್ 8ರಿಂದ 10 ಜನ ಸ್ನಾನ ಮಾಡೋದು ಒಬ್ಬರು, ಈ ಕಡೆ ಹಲ್ಲು ಉಜ್ಜೋರೊಬ್ಬರು ಇದು ಮಾಡ್ತಾ ಇರ್ತಾರೆ. ಜಾಯ್ನ್ ಆಗ್ತೀನಿ. ಜಾಯ್ನ್ ಆದ ತಕ್ಷಣ ಒಂದು ಇದಕ್ಕೆ ಹೋಗ್ತೀವಿ. ಎಲ್ಲೋ ಒಂದು ಕಡೆ ನಮ್ಮ ರಿಯಲ್ ಎಸ್ಟೇಟ್ ಬರಬೇಕಂತ ಆಸೆನೇ ಇರಲಿಲ್ಲ, ಗೊತ್ತೂ ಗೊತ್ತಿರಲಿಲ್ಲ, ಏನು ರಿಯಲ್ ಎಸ್ಟೇಟ್ ಅಂತ ಗೊತ್ತಿಲ್ಲ.
ಆಸೆನೇ ಇರಲಿಲ್ಲ.
ಯಾಕಂದ್ರೆ ನಾನು ಒಬ್ಬ ಸಿವಿಲ್ ಇಂಜಿನಿಯರ್ ಅಲ್ಲ, ನಾನೊಬ್ಬ ಇದು ಅಲ್ಲ, ಒಬ್ಬ ಅಡ್ವೊಕೇಟ್ ಅಲ್ಲ, ಏನೂ ಅಲ್ಲ. ಎಲ್ಲೋ ಒಂದು ಕಡೆ ನಾವು ಮಾಡ್ತಾ ಇರಬೇಕಾದ್ರೆ ಪಕ್ಕದವರೊಬ್ಬರು ಅಪಾರ್ಟ್ಮೆಂಟ್ ಮಾಡಿರ್ತಾರೆ, ಅವರು ಸೇಲ್ಸ್ ಮಾಡೋಕ್ಕಾಗ್ತಾ ಇರಲ್ಲ.
ಹ್ಮ್
ಅವ್ರು ನಮಗೆ ಬಂದು ಅಪ್ರೋಚ್ ಮಾಡ್ತಾರೆ, ನನಗೂ ಮತ್ತು ನಮ್ಮ ಸತೀಶ್ಗೆ, ಈ ಥರ ಒಂದು ಹೆಬ್ಬಾಳ ಹತ್ರ ಒಂದು ಪ್ರಾಜೆಕ್ಟ್ ಇದೆ, ನೀವು ತೊಗೋತೀರಾ ಅಂತೇಳಿ. ನಮಗೂ ಹೊಸದು, ಅವು ನಿಮಗೆಲ್ಲ ಗೊತ್ತಿರ್ಬೋದು.
ಹ್ಮ್
ಅವಾಗಲೇ ಈ ಡೊಕೊಮೊ ಫೋನ್ಗಳು ಬಂದಿತ್ತು, ವೈರ್ಲೆಸ್ ಫೋನ್ಗಳು, white colour phone, regular wireless.
ಹ್ಮ್
ಆವಾಗ ಆ ಫೋನ್ನ ನಾವು ತೊಗೊಂಡಿದ್ದೆವು, ಒಂದು 2 ಫೋನ್ ತೊಗೊಂಡಿದ್ದೆವು.
ಹ್ಮ್
ಒಂದು ಫೋನ್ ಕಾಲ್ನ ನಾನು, ಒಂದು ಕಾಲು ಸತೀಶ್ ಅವ್ರು ಅಟೆಂಡ್ ಮಾಡೋದು. ಆ ಪ್ರಾಜೆಕ್ಟ್ನ ಒಂದು ಎಕ್ಸ್ಪ್ರೈಸ್ ಮಾತಾಡಿಕೊಂಡು ಆ ಪ್ರಾಜೆಕ್ಟ್ನ ತೊಗೋತೀವಿ.
ಹ್ಮ್
ಅವ್ರ ಅದೃಷ್ಟ ಚೆನ್ನಾಗಿತ್ತು, ನಮ್ಮ ಅದೃಷ್ಟ ಚೆನ್ನಾಗಿತ್ತು ಗೊತ್ತಿಲ್ಲ. ಅವರು 2 ವರ್ಷ ಪ್ರಾಜೆಕ್ಟ್ ಮುಗಿದು ಕಂಪ್ಲೀಟ್ ಮಾಡಿದ್ರು ಒಂದು ಸೇಲ್ಸ್ ಆಗಿರಲ್ಲ. ನಮ್ಮದು 3 to 4 ಮಂತ್ಸಲ್ಲಿ ಆ ಎಂಟೈರ್ 20 ಮನೆ ಸೋಲ್ಡ್ ಔಟ್ ಆಗಿಬಿಡುತ್ತೆ 2007ರಲ್ಲಿ.
ವಾವ್.
ಆ ಸೋಲ್ಡ್ ಔಟ್ ಆದ ತಕ್ಷಣ ಎಲ್ಲೋ ಒಂದು ಕಡೆ ನಿಜಕ್ಕೂ ನಮ್ಮ ಜೀವನ ಟರ್ನ್ ಆಗಿದ್ದು, ಅಥವಾ ನಮ್ಮ ಜೀವನನ ನಿಜಕ್ಕೂ ಆ ಪ್ರಾಜೆಕ್ಟ್ ನಾನು ಇವತ್ತು ಹೇಗೆ ನಾನು ತಾಯಿ ಗೌರವ ಕೊಡ್ತೀನಿ, ಆ ಪ್ರಾಜೆಕ್ಟ್ ನನ್ನಿಂದ ಲೈಫ್ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿದ್ದು.
ಹ್ಮ್
ಸ್ಟಾರ್ಟ್ ಆಗುತ್ತೆ, ಸೇಲ್ಸ್ ಆಗುತ್ತೆ, ನಮಗೆ ಸ್ವಲ್ಪ ದುಡ್ಡು ಬರುತ್ತೆ. ಆ ದುಡ್ಡಿಂದ ಒಂದೆರಡು ವರ್ಷ ಬೇರೆ ಬೇರೆ ಪ್ರಾಜೆಕ್ಟ್ನ ಮಾರ್ಕೆಟಿಂಗ್ ಮಾಡ್ತೀವಿ. ಅದು ಆದಮೇಲೆ 2008ಇಂದ ನಮ್ಮದೇ ಆದಂಥ ಯಾಕೆ ನಾವೇ ಸ್ವಂತ ಮಾಡಬಾರ್ದು, ನಾವೇ ಯಾಕೆ ಬೆಂಗಳೂರಲ್ಲಿ ನಾವೇ ಒಂದು ಮನೆ ಕಟ್ಟಿ ಕೊಡಬಾರ್ದು?
ಹ್ಮ್
ಯಾಕೆ ನಮಗೆಲ್ಲ ಗೊತ್ತಿದೆ, ಒಬ್ಬ ರೆಂಟಲ್ ಮನೇಲಿ ಇರಬೇಕಾದ್ರೆ ಮಿನಿಮಮ್ ಬೆಂಗಳೂರಲ್ಲಿ 15,000 ರಿಂದ 30,000 ರೂಪಾಯಿ ಮಿನಿಮಮ್ ರೆಂಟ್, ಎಲ್ಲೇ ಔಟ್ಸ್ಕಟ್ ಹೋದ್ರು.
ಹೌದು ಹೌದು.
ಅದನ್ನೇ ಅವ್ರು EMI convert ಮಾಡಿ ಮಿಡ್ಲ್ ಕ್ಲಾಸ್, ನಮಗೆಲ್ಲ ಗೊತ್ತಿದೆ ನಾವು ಮಿಡ್ಲ್ ಕ್ಲಾಸಿಂದ ಬಂದಿದ್ದು, ಯಾಕೆ ಮಾಡಬಾರ್ದು ಅಂತೇಳಿ ಅವಾಗ ನಾನು ಮತ್ತು ನಮ್ಮ ಸತೀಶ್ ಸರ್ ಡಿಸ್ಕಸ್ ಮಾಡಿ 2008 RT ನಗರಲ್ಲಿ ಒಂದು 20 ಮನೆ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಸ್ಟಾರ್ಟ್ ಮಾಡಿದ ಜರ್ನಿ ಇವತ್ತು 45,000 ಮನೆ ಕಂಪ್ಲೀಟ್ ಆಗಿದೆ.
ವಂಡರ್ಫುಲ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.